ನಮ್ಮದು ಯಾವುದೇ ಪಕ್ಷಗಳ ವಿರುದ್ಧ ಹೋರಾಟ ಅಲ್ಲ, ಮಾನ್ಯ ಕೇಂದ್ರ ಸಚಿವರಾದ ಜೋಶಿಯವರ ವಿರುದ್ಧನೂ ಅಲ್ಲ. ನಾವು ಅವರನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ ಗಟ್ಟಿ ನಿರ್ಧಾರವನ್ನು ಮಾಡಿದ್ದೀವಿ. ಅಧಿಕಾರದ ಆಸೆ ಅಂತಕ್ಕಂಥದ್ದಿದ್ದರೆ 25 ವರ್ಷ ನಾ ಕಾಯಬೇಕಾಗಿರಲಿಲ್ಲ. ಚುನಾವಣೆಗಳು ಎಲ್ಲ ಕೆಲಸಕ್ಕೆ ಬಳಕೆ ಮಾಡಿಕೊಳ್ತಾರೆ. ಆದರೆ ರಾಜಕಾರಣಕ್ಕೆ ಚುನಾವಣೆಗೆ ನಿಲ್ಲಬೇಕು ಅನ್ನುವಾಗ ಇದಕ್ಕೆ ಯಾಕೆ ಇವರು, ಇದಕ್ಕೇನು ಸಂಬಂಧ ಇವರು ಅನ್ನುವಂಥ ಒಂದು ನಿಮಿಷ, ಇದಕ್ಕೇನು ಸಂಬಂಧ ಅನ್ನುವಂತಹ ಮಾತನ್ನು ಅವರೆಲ್ಲ ಹೇಳ್ತಾ ಬಂದಿದ್ದಾರೆ. ನಿಮ್ಗೆ ಅದೆಲ್ಲ ಗೊತ್ತು. ಅಂದಮೇಲೆ ಈಗ ಇಡೀ ನಾಡು ಮತ್ತು ಕಾವಿಲೋಕ ಏನು ಅಪೇಕ್ಷೆ ಪಡ್ತಾ ಇದೆ ಅಂದರೆ, ಉತ್ತರ ಭಾರತದಲ್ಲಿ ಹೇಗೊಂದು ಮಾದರಿ ಆಡಳಿತ ಸಿಕ್ಕಿದೆ, ದಕ್ಷಿಣ ಭಾರತದಲ್ಲಿ ಅಂತಹ ಮಾದರಿ ಆಡಳಿತಕ್ಕೆ ಮಠಾಧಿಪತಿಗಳು ಕಾರಣರಾಗಬೇಕು ಅಂತೇಳಿ ಒಂದು ನಿಮಿಷ ಇದನ್ನು ಮಠಾಧಿಪತಿಗಳು ಮತ್ತು ಸಮಾಜದ ಪ್ರಮುಖರು, ಎಲ್ಲ ಸಮಾಜದ ನಾಯಕರು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಇದರ ಬಗ್ಗೆ ನಾವು ಆತ್ಮಾವಲೋಕನ ಮಾಡ್ಕೋತೀವಿ. ಅಧಿಕಾರದ ಆಸೆ ಅಂತಕ್ಕಂಥದ್ದು ಇದ್ದರೆ 25 ವರ್ಷ ನಾ ಕಾಯಬೇಕಾಗಿರಲಿಲ್ಲ. 25 ವರ್ಷದ ಹಿಂದೆ ನಾ ಘೋಷಣೆ ಮಾಡ್ಬೋದಾಗಿತ್ತು. ಆಸೆ ಇತ್ತು ಅಂತಂದರೆ 25 ವರ್ಷದಿಂದ ಘೋಷಣೆ ಮಾಡ್ಬೋದಾಗಿತ್ತು. ಇದು ಅಧಿಕಾರದ ಆಸೆ ಅಲ್ಲ, ಅಧಿಕಾರದ ಲಾಲಸೆಯಲ್ಲಿ ಜನರನ್ನು ತಿರಸ್ಕಾರ ಮಾಡ್ತಕ್ಕಂಥ ವ್ಯಕ್ತಿಗಳ ವಿರುದ್ಧ ಹೋರಾಟ, ಅಧಿಕಾರದ ಆಸೆ ಅಲ್ಲ. ಎಲ್ಲಿದೆ ಅಧಿಕಾರದ ಆಸೆ? ನಾವು ಎಲ್ಲಾದರೂ ಚುನಾವಣೆಗೆ ನಿಲ್ತೀವಿ ಅಂದಿವೆ? ಆ ಚುನಾವಣೆಯ ವಿಚಾರಗಳನ್ನು ಮಾತಾಡಿದ್ದೀವಿ? ಮತದಾರರನ್ನು ಎಚ್ಚರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಯಾವುದಾದ್ರೂ ಒಬ್ಬ ಸೂಕ್ತ ಅಭ್ಯರ್ಥಿಯನ್ನು ಆ ವ್ಯಕ್ತಿಯ ವಿರುದ್ಧ ನಾವು ಹುಡುಕ್ತಾ ಇರುವಂಥ ಸಂದರ್ಭದಲ್ಲಿ ಎಲ್ಲರ ಅಭಿಪ್ರಾಯ ಏನು ಬರ್ತಾ ಇದೆ ಅಂದರೆ, ಈ ಸದ್ಯದ ಪರಿಸ್ಥಿತಿ ಒಳಗೆ ನೀವು ಮಾತ್ರ ಸೂಕ್ತ ವ್ಯಕ್ತಿ, ಇನ್ಯಾರು ಅಲ್ಲ ಅನ್ನುವಂಥದ್ದನ್ನು ಸಾರ್ವಜನಿಕರೇ ಹೇಳ್ತಾ ಇದ್ದಾರೆ ಹೊರತಾಗಿ ಅದನ್ನು ನಾವು ಹೇಳ್ತಾ ಇಲ್ಲ. ಅದನ್ನು ನಾವು ಆತ್ಮಾವಲೋಕನ ಮಾಡ್ತಾ ಇದ್ದೀವಿ. ಈಗ ಒಂದು ಮಾತನ್ನು ಹೇಳೋದಾದರೆ, ನಾವು ಅವ್ರನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ ಗಟ್ಟಿ ನಿರ್ಧಾರವನ್ನು ಮಾಡಿದ್ದೀವಿ. ನಮಗೆ 100ಕ್ಕೆ 100 ಆತ್ಮವಿಶ್ವಾಸ ಇದೆ, ಈ ಸಾರಿ ಅವರು ಬದಲಾವಣೆ ಆಗೇ ತೀರ್ತಾರ ಅಂತ ಹೇಳಿ. ಯಾಕಂದರೆ ರಾಷ್ಟ್ರೀಯ ಪಕ್ಷಗಳಿಗೂ ಕೂಡ ಅರಿವಿರ್ತದೆ, ಅವರಿಗೂ ಕೂಡ ಬಹಳಷ್ಟು ಪ್ರಜ್ಞೆ, ಬುದ್ಧಿವಂತಿಕೆ, ದೂರದೃಷ್ಟಿತ್ವ ಎಲ್ಲನೂ ಇರ್ತದೆ. ಅವರನ್ನು ವಿಚಾರ ಮಾಡ್ತಾರೆ. ಇನ್ನೂ ಅವರಿಗೂ ಕೂಡ ಅವಕಾಶ ಇದೆ, ಇನ್ನೂ ನಮಗೂ ಕೂಡ ಅವಕಾಶ ಇದೆ. ನಾವು ಮಠಾಧಿಪತಿಗಳು ಆ ಸ್ಥಿತಿಗೆ ಬರಬಾರ್ದು ಅಂತಂದರೆ ಇನ್ನೂ ಕೂಡ ಅವಕಾಶಗಳನ್ನ ಅವರು ಬಳಕೆ ಮಾಡ್ಕೊಳ್ಳೋಕೆ ಅವಕಾಶ ಐತಿ. ನಮಗೂ ಕೂಡ ಏನು ನಿರ್ಧಾರ ತೆಗೆದುಕೊಳ್ಬೇಕು ಅನ್ನೋದಕ್ಕೆ ಅವಕಾಶ ಇದೆ. ಅವಕಾಶವನ್ನು ಕಾಯೋಣ. ನಮ್ಮದು ಯಾವುದೇ ಪಕ್ಷಗಳ ವಿರುದ್ಧ ಹೋರಾಟ ಅಲ್ಲ, ಮಾನ್ಯ ಕೇಂದ್ರ ಸಚಿವರಾದ ಜೋಶಿಯವರ ವಿರುದ್ಧನೂ ಅಲ್ಲ. ಅವರ ವ್ಯಕ್ತಿತ್ವ, ಅವರ ನಡೆ, ಅವರ ನುಡಿ, ಅದರ ವಿರುದ್ಧ ಹೋರಾಟ.